ಕಳೆದ 2 ವರ್ಷಗಳಿಂದ ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ನೀರಿನ ಸಮಸ್ಯೆ ಇದೆ. ಕೇವಲ ನೀರಿನ ಸಮಸ್ಯೆ ಮಾತ್ರವಲ್ಲ, ಈ ಸಮಸ್ಯೆಗಳ ಜೊತೆಗೆ ಇನ್ನೂ ಅನೇಕ ಸಮಸ್ಯೆಗಳಿಂದ ವಿದ್ಯಾರ್ಥಿನಿಯರು ಕಳೆದ 2 ವರ್ಷಗಳಿಂದ ಬೇಡಿಕೆಯನ್ನು ಇಡ್ತಾ ಬರ್ತಾ ಇದ್ದಾರೆ. ಆದರೆ ಬೇಡಿಕೆ ಈಡೇರದ ಕಾರಣ ಬೆಂಗಳೂರು ವಿವಿ ಜ್ಞಾನಭಾರತಿ ಆವರಣದಲ್ಲಿ ವಿದ್ಯಾರ್ಥಿಗಳು ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಸಹ ಸರಿ ಇಲ್ಲ ಅಂತ ವಿದ್ಯಾರ್ಥಿನಿಯರು ಆಕ್ರೋಶ ಹೊರಹಾಕಿದ್ದಾರೆ. ಮಾತೆ ರಮಾಬಾಯಿ SC/ST ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಧರಣಿ ಮಾಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯ ಮುಖ್ಯ ರಸ್ತೆ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಶ್ವವಿದ್ಯಾಲಯ ಕುಲಪತಿ, ಕುಲಸಚಿವ ಸ್ಥಳಕ್ಕೆ ಬರಬೇಕು, ನಮ್ಮ ಸಮಸ್ಯೆಯನ್ನ ಆಲಿಸಬೇಕು, ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಅಂತ ಕ್ರಮ ಕೈಗೊಳ್ಳಬೇಕು ಅಂತ ವಿದ್ಯಾರ್ಥಿನಿಯರು ಒತ್ತಾಯ ಮಾಡಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಸುಮಾರು 200 ಮಂದಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಹಾಸ್ಟೆಲ್ನಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳು ಇಲ್ಲದೆ ಪರದಾಟ ನಡೆಸ್ತಾ ಇದ್ದಾರೆ. ಹಾಸ್ಟೆಲ್ಗಳಲ್ಲಿ ಇರಬೇಕಾದಂತಹ ಮೂಲಭೂತ ಸೌಕರ್ಯಗಳು ಇಲ್ಲದೆ ಕೂಡ ವಿದ್ಯಾರ್ಥಿಗಳು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ನೀರಿಗಾಗಿ ಅಂತೂ ವಿದ್ಯಾರ್ಥಿಗಳು ಪರಿತಪಿಸುವಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಈ ನಡುವೆ ರಸ್ತೆ ತಡೆದು ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ವಿಶ್ವವಿದ್ಯಾಲಯದ ಕುಲಪತಿಗಳು ಹೊರ ಬರಬೇಕು, ಅದೇ ರೀತಿಯಾಗಿ ನಮ್ಮ ಸಮಸ್ಯೆಗಳನ್ನು ಆಲಿಸಬೇಕು, ಸಮಸ್ಯೆಗಳನ್ನು ಇತ್ಯರ್ಥಪಡಿಸಬೇಕು ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಅದೇ ರೀತಿಯಾಗಿ ವಾರ್ಡನ್ ಕೂಡ ಸರಿಯಿಲ್ಲ, ಸರಿಯಾಗಿ ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡ್ತಿಲ್ಲ ಅಂತ ವಿದ್ಯಾರ್ಥಿನಿಯರು ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ಮೇಯ್ನ್ ಆಗಿ ನೀರಿನ ಸಮಸ್ಯೆ. ನೀರು ಅದಲ್ದಿರ ಹಾಸ್ಟೆಲಲ್ಲಿ ನಿರ್ವಹಣೆ ಮಾಡೋರು ನಿರ್ವಾಹಕರು ಯಾರೂ ಇಲ್ಲ. ಪ್ರತಿಯೊಂದು ರೂಮು ಆಗಲಿ, ಪ್ರತಿಯೊಂದು ಕಾರಿಡಾರ್ ಆಗಲಿ ಗಲೀಜಿರುತ್ತೆ, ಮೀನ್ಸ್ ಅದನ್ನ ಕ್ಲೀನ್ ಮಾಡೋರು ಯಾರೂ ಇಲ್ಲ. ಅದೇ ಥರ ಕಿಚನಲ್ಲಾಗಲಿ, ವಾಶ್ರೂಮ್ ಹತ್ರ ಆಗಲಿ, ಎಲ್ಲ ವಾಶ್ರೂಮ್ ಕ್ಲೀನ್ ಮಾಡೋರೇ ಇಲ್ಲ. ಮಾಡಿದ್ರು ಅದು ತಿಂಗ್ಳಿಗೆ ಒಂದ್ಸಲ ಮಾಡ್ತಾರೆ. ಹೈಜಿನಿಕ್ ಇಲ್ಲ ಅಂದ್ರೆ ಪ್ರತಿಯೊಬ್ರು ಈಗ ಅನಾರೋಗ್ಯದಿಂದ ಬಳಲ್ತಾ ಇರೋರೇ ಜಾಸ್ತಿ. ಇನ್ನು ನಾವು ಎಜುಕೇಟೆಡ್ಸು, ಇಲ್ಲಿ ಎಜುಕೇಟೆಡ್ ಮಾಡಕ್ ಬಂದಿದೀವ ಇಲ್ಲ ಬೇರೆ ಕೆಲಸ ಮಾಡಕ್ ಬಂದಿದೀವ ನಮ್ಗೆ ಗೊತ್ತಾಗ್ತಾ ಇಲ್ಲ. ಗಮನಕ್ಕೆ ತಂದಿದೀವಿ, ಬಟ್ ನೋಡ್ತಾ ಇರ್ತೀವಿ, ಮಾಡ್ತಾ ಇದೀವಿ ಅಂತ ಇದ್ದಾರೆ. ಬಟ್ ಅಲ್ಲಿ ಯಾವ ಪ್ರೋಸೆಸ್ಸು ನಡೀತಾ ಇಲ್ಲ. ಅದು ನಡೆಯೋ ತರ ಮಾಡ್ತಾ ಇದ್ದಾರೆ ಅಂತ ನಾವು ಮನವಿ ಇವತ್ತು ರೋಡ್ಗೆ ಇಳಿದು ಧರಣಿ ಮಾಡ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಹೆಣ್ಣು ಮಕ್ಕಳು ಫಸ್ಟ್ ಟೈಮ್ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಇಂಥ ಘಟನೆ ನಡೆದಿರೋದು. ಈ ತರ ನಡಿಬಾರ್ದು ಅಂತಂದ್ರೆ ಅಧಿಕಾರಿಗಳು ಬಂದು ಮಾಡಿ ಅವ್ರ ಕೆಲಸಗಳನ್ನ ಮಾಡಿಸಿದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ. ನೀರಿನ ಸಮಸ್ಯೆ ಪ್ರತಿದಿನನೂ ಇದೆ ಸರ್. ಪ್ರತಿ ಸಮ್ಮರ್ ಅಂತ ಅಲ್ಲ, ಪ್ರತಿದಿನನೂ ನೀರಿನ ಸಮಸ್ಯೆ ಇದೆ. ಕುಡಿಯೋ ನೀರೇ ಮೊದಲೇಗೆ ಇಲ್ಲ ಇಲ್ಲಿ. ಇಲ್ಲಿ ಮ್ಯಾನೇಜರ್ ಅನ್ನೋರಿಲ್ಲ. First of all hostel warden ಅಂತ ಇರ್ತಾರೆ, ಅವ್ರು ಯಾರಂತಾನೆ ನಮಗ್ ಗೊತ್ತಿಲ್ಲ. ಒಂದು ದಿನಾನೂ ನಾವು ನೋಡಿಲ್ಲ. ಅವರು ಗಮನಕ್ಕೆ ತಂದಿದೀವಿ, ಬಟ್ ಅವ್ರು ಮಾಡಿಸ್ತೀನಿ ಅಂತ ಅವ್ರಿಗೆ ಹೇಳಿದ್ದಾರೆ. ಬಟ್ ಅವ್ರು ಯಾರು ಮಾಡಿದಾರೆ ಅನ್ನೋದು ಯಾವ ಕೆಲ್ಸನೂ ನಡೆದಿಲ್ಲ. ಭರವಸೆ ಕೊಟ್ಟಿದ್ದಾರೆ, ಆ ಕೆಲ್ಸ ಆದ್ರೆ ಗೊತ್ತಾಗುತ್ತೆ. ಕೆಲ್ಸ ಆಗಿಲ್ಲ ಅಂದ್ರೆ ಅಲ್ಲಿವರೆಗೂ ಏನು ಗೊತ್ತಿಲ್ಲ. ಕೆಲ್ಸ ಮಾಡಿಲ್ಲ ಅಂದ್ರೆ ಮತ್ತೆ ನಮ್ಮ ಇವತ್ತು ಏನ್ ನಡೀತೋ ಪ್ರತಿಭಟನೆ ಅದನ್ನ ಎರಡರ ಪಟ್ಟು ಜಾಸ್ತಿ ಆಗಿರುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಬಟ್ ಇದು ನಾವು ಒಂದು ದಿನಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಿದ್ದಲ್ಲ, ಕಾಲ್ ಕಾಲಕ್ಕೆ ನಡ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ನಾವು ಇವತ್ತು ಆ ಪ್ರತಿಭಟನೆ.